ಅದು ಎಲ್ಲ ಸ್ವಂತ ನಮ್ಮದು.
ಹಾಂ, ಎಷ್ಟು ಗಾಡಿ ಇದೆ ನಿಮ್ಮದು?
ನಾವು ಕೇರಳ, ಈ ಕಡೆ ತಮಿಳ್ನಾಡು, ಹೈದ್ರಾಬಾದ, ಈ ಕಡೆ ನಾಗ್ಪುರ.
ಹಾಂ. ಹ್ಞೂ. ಹ್ಞೂ.
ನಮ್ಗೆ ಕೊಡೋದಿಲ್ಲಲ್ಲ ಹಂಗೆ. ನಮ್ಗೆ ಎಲ್ಲಿ Load ಐತಿ, ಏನೈತಿ ಅನ್ನೋದು.
ಟಾಟಾ ಸಿಕ್ಸ್ಟೀನ್ ತರ್ಟಿನಲ್ಲಿ ಎರಡು ಸೆಗ್ಮೆಂಟ್ ಇದೆ. ಒಂದು ಒಂದು ಟಾಟಾ ಎ ಸಿ, ಇನ್ನೊಂದು ಬಂದು ಎಲ್ ಪಿ ಟ್ರಕ್. ಅಂದ್ರೆ ಇವಾಗ ನೀವು ಏನ್ ನೋಡ್ತಿದ್ರ, ಇದೇ ಬಂದು ಎಲ್ ಪಿ ಟ್ರಕ್ ಆಗಿರುತ್ತೆ. ಡಿಫ್ರೆನ್ಸ್ ಇಷ್ಟೇ, ಅದು ಚಿಕ್ಕ ಕ್ಯಾಬಿನ್ ಆಗಿರುತ್ತೆ ಎಸ್ ಸಿ, ಇದು ಎಲ್ ಪಿ ಅಂದ್ರೆ ದೊಡ್ಡ ಕ್ಯಾಬಿನ್ ಆಗಿರುತ್ತೆ. ಇದಕ್ಕೆ three hundred litre capacity fuel tank ಮತ್ತೆ ಇಂಜಿನ್ ನೋಡೋದಾದ್ರೆ five thousand six hundred seventy five C C six cylinder engine, one thirty five H P power, four hundred ninety five N M torque. Total gross vehicle weight ಬಂದು, ಅಂದ್ರೆ ಜಿ ವಿ ಡಬ್ಲ್ಯೂ ಬಂದು sixteen thousand five hundred K G ಇದೆ.
ರಮೇಶ್ ಭಾಯ್ ಅವರು, welcome by. By, ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ?
ನಾವು ಬಂದೀಗ ಇಪ್ಪತ್ತೈದು ವರ್ಷ ಆಯ್ತು.
ಹಾಂ, ಅಂದರೆ ಎಷ್ಟು ವರ್ಷಕ್ಕೆ ನೀವು ಸ್ಟಾರ್ಟ್ ಮಾಡಿದ್ದು?
ನಾವು ತೊಂಬತ್ತು ಏಳರಾಗಿಂದ ಸ್ಟಾರ್ಟ್ ಮಾಡಿದ್ದೀವಿ ಗಾಡಿ ಡ್ರೈವಿಂಗ್ ಮಾಡಕ್ಕೆ.
ಹಾಂ. ಹಾಂ, ಅಂದರೆ ನೈಂಟಿ ಸೆವೆನ್ನಿಗೆ ನೀವು ಡ್ರೈವರು?
ಹ್ಞೂ, ಡ್ರೈವಿಂಗ್.
ಹಾಂ.
ಅವಾಗಿಂದ ಡ್ರೈವಿಂಗ್ ಮಾಡ್ತಾಯಿದ್ವಿ.
ಹಾಂ, ಅಂದರೆ ಯಾವ್ಯಾವ ಥರ ಗಾಡಿ ಓಡಿಸಿದ್ದೀರಾ?
ನಾವು ಇದು ಎಲ್ ಪಿ ಗಾಡಿ ಒಂದು.
ಹಾಂ.
ಎಲ್ ಪಿ ಗಾಡಿ ಒಂದು ಪಂದ ಬಾರಾದ ಪಂದ್ರದ ಇದು ಸೋಳ ತೆರ ಟರ್ಬೋ.
ಹಾಂ.
ಇವನ್ನ ಇದ್ರ ಬಿಟ್ಟು ಬೇರೆ ಯಾವುದು ಓಡಿಸಿಲ್ಲ.
ಹಾಂ, ದೊಡ್ಡ ಗಾಡಿ ಓಡಿಸಿಲ್ವಾ?
ದೊಡ್ಡ ಗಾಡಿ ಓಡಿಸಿಲ್ಲ.
ಅಂದರೆ ಟ್ವೆಲ್ ವೀಲು, ಫೋರ್ಟೀನ್ ವೀಲು?
ಇಲ್ಲ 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 ಇಲ್ಲ, ಅವು ಓಡಿಸಿಲ್ಲ ಇವ.
ಹಾಂ, ಏನಕ್ಕೆ?
ಇಲ್ಲ, ನಾವು ಇದು ಇದ್ರಾಗ ಇದು ಮಾಡಿದ್ವಿ, ಇದ್ರನ್ನ ಇದ್ರಾಗನು ಒಂದ್ರದಾಗ ಓಡಿಸ್ತಾ ಇದ್ದೀವಿ.
ಹಾಂ, ಇದು ಸ್ವಂತ ಗಾಡಿನಾ?
ಹಾಂ, ಸ್ವಂತ ಗಾಡಿ.
ಹಾಂ, ಎರಡು ಗಾಡಿ ಇದೆ.
ಹಾಂ, ಈಗ ಇದನ್ನ ತೊಗೊಂಡು ಎರಡು ಎರಡು ವರ್ಷ ಆಯಿತು, ಅದು ತೊಗೊಂಡು ನಾಲ್ಕು ವರ್ಷ ಆಯಿತು.
ಹಾಂ, ಅಂದರೆ ಇದಕ್ಕೂ ಮೊದಲು ಡ್ರೈವಿಂಗ್ ಮಾಡ್ತಿದ್ರಾ ಬೇರೆ ಕಡೆ?
ಬೇರೆ ಇಲ್ಲ, ನಮ್ಮ ಸ್ವಂತ ಗಾಡಿನ ಮಾಡ್ತೀವಿ.
ಹಾಂ, ಮೊದಲೇನೂ ಡ್ರ ಸ್ವಂತನೇ?
ಹಾಂ, ಸ್ವಂತ.
ಮೊದಲು ಯಾವ ಥರ ಗಾಡಿ ಇತ್ತು?
ಅವು ಇದೇ ಟೈ ಇದೇ ಟೈಪ ಗಾಡಿ.
ಹಾಂ.
ಹಾಂ, ಬಂದು ಫಸ್ಟ್ ಬಾರಾತ ತೊಗೊಂಡ್ನಿ, ಅದೊಂದು ನಾಲ್ಕು ವರ್ಷ ಓಡಿಸಿ. ಆಮ್ಯಾಗ ಪಂದ್ರಾದ ತೊಗೊಂಡ್ನಿ, ಅದೊಂದು ಹತ್ತು ವರ್ಷ ಓಡಿಸಿದ್ನಿ.
ಹಾಂ.
ಆಮ್ಯಾಗ ಇವು ಇವು ಗಾಡಿ ತೊಗೊಂಡು.
ಹಾಂ, ಅಂದರೆ ಇಷ್ಟು ಗಾಡಿ ನೀವು ಸ್ವಂತ ಮಾಡಿದ್ರಲ್ಲ, ಯಾವ ಚೆನ್ನಾಗಿ ಅನಿಸ್ತು?
ಹಾಂ, ಈಗ ಇದ್ದಿದ್ದು ಚೆನ್ನಾಗಿದಾವೆ.
ಹಾಂ, ಏನಕ್ಕೆ?
ಇವು ಹೊಸ ಮಾಡಲ್ಲ, ಹಳೆ ಮಾಡಲ್ ಸ್ಕ್ರ್ಯಾಪ್ ಆಗ್ತೈತಿ, ಅದಾಗ್ತೈತಿ ಅನ್ನೋದ್ಲೆ ಅವ್ನು ಕೊಟ್ಟು ಬಿಟ್ವಿ.
ಹಾಂ. ಹಾಂ.
ಈಗ ಇವು ಹುಂಚ ಮಾಡಲ್ ತೊಗೊಂಡಿದ್ದೇವೆ.
ಹಾಂ, ನೀವು ಎಷ್ಟು ವರ್ಷಕ್ಕೆ ಸ್ವಂತ ಗಾಡಿ ಮಾಡಿದ್ದು?
ನಾ ತೊಂಬತ್ತೈದರಾಗ ನಾ ಲೈಸೆನ್ಸ್ ತೆಗ್ಸೀನಿ.
ಹಾಂ.
ಅಲ್ಲಿಂದ ತೊಂಬತ್ತ ಏಳರಾಗ ಹೆವಿ ಮಾಡ್ಕೇಸಿ ಲಾರಿ ಓಡ್ಸತ್ತೀನಿ.
ಹಾಂ, ಅಂದರೆ ನೀವು ಸ್ವಂತ ಗಾಡಿ ಮಾಡಿದ್ದು ಎಷ್ಟನೇ ವರ್ಷಕ್ಕೆ?
ಹ್ಞೂ. ನಾ ಎರಡು ಸಾವಿರದ ಹದಿನೈದು ಸ್ವಂತ ಮಾಡಿದ್ದು.
ಹಾಂ, ಎರಡು ಸಾವಿರದ ಹದಿನೈದಕ್ಕೆ.
ಹ್ಞೂ, ಒಂದು ಎರಡು ವರ್ಷ ನಾ ಬೇರೆದವ್ರ ಕಡೆ ಕೆಲಸ ಮಾಡಿದ್ನಿ.
ಹಾಂ.
ಆಮ್ಯಾಗ ನಾ ಸ ಎರಡು ಎರಡು ಸಾವಿರದಂದು ಸ್ವಂತ ಗಾಡಿ.
ಹ್ಞೂ, ಅಂದರೆ ಏನಕ್ಕೆ ಸ್ವಂತ ಗಾಡಿ ಮಾಡಿದ್ರಿ, ಅಂದರೆ ಈ ಥರ ಗಾಡಿ?
ಈ ಥರ ಅಂದ್ರೆ ಈಗ ಇನ್ನೊಬ್ರ ಕಡೆ ಕಿರಿಕಿರಿ ಭಾಳ.
ಹ್ಞೂ.
ದುಡ್ಯಾಕೆ ಹೋದ್ರೆ ಟೈಮ್ಗೆ ಅವ್ರ ಟೈಮ್ಗೆ ಗಾಡಿ ಹಚ್ಚಬೇಕು, ಆ ಟೈಮ್ಗೆ ಬಾ, ಈ ಟೈಮ್ಗೆ ಬಾ. ಅದು ನಮ್ಮ ಮನೆ ಕೆಲಸನೂ ನೋಡ್ಕೋಬೇಕು.
ಹಾಂ.
ಅವ್ರು ನಮ್ಮ ಮನೆ ಕೆಲಸ ನೋಡಕ್ಕೆ ಹೋದ ಕೂಡಲೇ ಅವ್ರು ಬೇಡ ಅಂದ್ಬಿಡಿದ್ರು.
ಹಾಂ.
ಹೀಗಾಗಿ ಬೇಡ, ನಮ್ಮ ಸ್ವಂತ ಮ ಕೆಲಸನೂ ಆಯ್ತು, ನಮ್ಮದು ಆಯ್ತು ಅಂತೇಳಿ ಸ್ವಂತ ಮಾಡಿ.
ಹಾಂ, ಅಂದರೆ ಸ್ವಂತ ಗಾಡಿಯಿಂದ ಏನು ರಿಸ್ಕ್ ಇಲ್ವಾ?
ಏ, ರಿಕ್ಸ್ ಭಾಳ ಐತ್ರಿ.
ಹಾಂ.
ರಿಕ್ಸ್ ಇಲ್ಲ ಯಾಕ್ರಿ? ರಿಕ್ಸ್ ಸ್ವಂತ ಗಾಡಿ ಅಂದ್ರೆ ಟೆನ್ಷನ್ ಭಾಳ.
ಹಾಂ.
ನೌಕರಿ ಮಾಡಿದ್ರೆ ಟೆನ್ಷನ್ ಇರಲ್ಲ, ಯಾರು ಮಾಲಕೆಲ್ಲ ನೋಡ್ತಿರ್ತಾನೆ.
ಹಾಂ.
ನಾವು ಡ್ರೈ ಇದ್ರ ಮಾಡೋದು ಅಷ್ಟೇ.
ಹಾಂ, ಓಡಿಸ್ಕೊಳ್ತಿರೋದಷ್ಟೇ.
ಹಾಂ, ಈಗ ಎಲ್ಲ ಎಲ್ಲ ನಾವು ಟ್ಯಾಕ್ಸ್ ಕಟ್ಟಬೇಕು, ಇನ್ಸೂರೆನ್ಸ್ ಕಟ್ಟಬೇಕು, ಟೈರ್ದು ನೋಡಬೇಕು, ಬಾಕಿ ಮೇಕ ಮೇಂಟೆನ್ಸ್ ಎಲ್ಲ ನಾವೇ ನೋಡಬೇಕು.
ಹಾಂ.
ಮತ್ತು ಯಾಕೆ ದುಡಿಬೇಕು ನಾವು, ಮನೆ ಕಡೆಯದು ನೋಡ್ಬೇಕು ನಾವು.
ಹಾಂ, ಆದರೂ ಸ್ವಂತ ಮಾಡ್ತೀರಾ?
ಅದು ಎಲ್ಲ ಸ್ವಂತ ನಮ್ಮದು.
ಹಾಂ, ಎಷ್ಟು ಗಾಡಿ ಇದೆ ನಿಮ್ಮದು?
ಎರಡೇ ಇವು.
ಎರಡೇ?
ಎರಡು.
ಅಂದರೆ ಎರಡು ಗಾಡಿ ನೀವು ಸ್ವಂತ ಓಡಿಸ್ತೀರಾ?
ಹಾಂ, ನಾವು ಸ್ವಂತ ಓಡಿಸ್ತೀವಿ.
ಹಾಂ.
ನಮ್ಮ ಮಗ ಒಂದು ಓಡಿಸ್ತಾನೆ, ನಾವು ಒಂದು ಓಡಿಸ್ತೀವಿ.
ಹಾಂ, ಈ ಥರ ಗಾಡಿ ಕಡಿಮೆ ಆಯ್ತಲ್ಲ, ಏನಕ್ಕೆ?
ಹಾಂ, ಇದು ಈ ಗಾಡಿಗೆ ಅಂದ್ರೆ ಈಗ ಇವಕ್ಕೆ ಡೀಸೆಲ್ ಜಾಸ್ತಿ, ಅಲ್ಲ ಟೋಲ್ ಜಾಸ್ತಿ, ಬಾಡಿಗೆ ಕಡಿಮೆ, ವರ್ಕೌಟ್ ಆಗ್ತಾ ಇಲ್ಲ.
ಹ್ಞೂ. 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 ಹ್ಞೂ.
ಅದ್ರ ಸಂಬಂಧ ಈ ಗಾಡಿಗಳು ಕಡಿಮೆ ಆಗ್ತಾ ಇದೆ.
ಹಾಂ, ಅಂದರೆ ನೀವು ಎಲ್ಲಿಂದ ಎಲ್ಲಿಗೆ ಓಡಿಸ್ತೀರಾ?
ನಾವು ಗೋವಾದಿಂದ ಬೆಂಗಳೂರು.
ಮತ್ತು ಬೇರೆ ಕಡೆ ಓಡಿಸಲ್ವಾ?
ಬೇರೆ ಕಡೆ ಎಲ್ಲಿ Load ಸಿಗ್ತೈತೆ ಅಲ್ಲಿ ಹೋಗ್ತೇವೆ.
ಹಾಂ.
ಅಲ್ಲೇ ಇಲ್ಲಿ ಅಂತಿಲ್ಲ, ಮಂಗಳೂರು, ಗೋವಾ, ಬೆಳಗಾಮ ಹಿಂಗೆ ಹೋಗ್ತೇವೆ.
ಹಾಂ. ಹಾಂ. ಎಲ್ಲಿಗೆ ಬರುತ್ತೆ ಅಲ್ಲಿ ಹೋಗ್ತೀರಾ?
ಹಾಂ, ಅಲ್ಲಿ. ಈಗ ನಾವಾದರೂ ಇವನ್ನ ಇನ್ನೇನು ಈ ಗಾಡಿ ದಂಧೆದಾಗ ಏನು ಇದಿಲ್ಲ, ಲಾಭ ಇಲ್ಲ, ಲಾಸ್ನಲ್ಲಿ ಹೊಂಟಿದ್ದೇವೆ ನಾವು.
ಅಂದರೆ ನೀವು ಡ್ರೈ ಲಾಭ ಇಲ್ಲ. ಹಾಂ. ಹಾಂ, ಇವಾಗೇನು ಲಾಭನೇ ಇಲ್ವಾ?
ಲಾಭ ಇಲ್ಲ, ಎಲ್ಲ ಲಾಸ್, ಕಂತು ಕಟ್ಟೋಕ್ಕಾಗ್ತಾ ಇಲ್ಲ.
ಹಾಂ.
ಅದಕ್ಕೆ ಈಗ ನಾವು ಇವು ಗಾಡಿಗಳು ಮಾರಿ ಯಾವ್ದಾರು ಬೇರೆ ಕೆಲಸ ಮಾಡ್ಬೇಕಂತ.
ಹಾಂ.
ಯಾಕಂದ್ರೆ ಇದಾಗ ಎಲ್ಲಾರ್ದು ಕಿರಿಕಿರಿ ಭಾಳ ರೋಡ್ ಮ್ಯಾಗ, ಎಲ್ಲರ ಕಡೆ ಬೇಸ್ಕೊಳ್ಳೋದು, ಆ ಒಂದು ಎಲ್ಲ ಕಿರಿಕಿರಿ ಐತೆ.
ಹ್ಞೂ.
ಅದಕ್ಕೆ ಈ ಗಾಡಿ ದಂಧೆ ಬ್ಯಾಡ ಆಗೈತಿ.
ಹಾಂ.
ಅದಕ್ಕೆ ನಾವು ಇವು ಗಾಡಿ ಕೊಟ್ಟು ಗಪ್ ಯಾವ್ದ್ರೆ ಕೆಲ್ಸಕ್ಕೆ ಹೋಗಿದ್ದು ಚಲೋ.
ಹಾಂ, ಆದರೂ ನಿಮ್ಮ ಮಗನ ತಂದಿದ್ದೀರಾ?
ಅದು ಬ್ಯಾಡ ಅಂದರೆ ಕೇಳಲಿಲ್ಲ.
ಹಾಂ.
ಆದರೆ ಈಗ ಅವಂಗೇನು ನೋಡ್ಬೇಕು, ಇನ್ನೇನ್ರೆ ಬೇರೆ ಏನ್ರಿ ಕಂಪ್ನಿ ಒಳಗೆ ಅವಂಗೂ ಒಂದು ಸ್ವಲ್ಪ ಅನುಭವ ಬರಲಿ ಅಂತೇಳಿ ಮಾಡಿದೆವು.
ಹಾಂ. ಹಾಂ.
ಆದರೆ ಈಗ ಅವಂಗೂ ಬೇಡ ಆಯ್ತು ಅದು.
ಹಾಂ.
ಇದು ಅಡ್ಡಾಡೋದಕ್ಕೆ ನೋಡಿ ಕಿರಿಕಿರಿ, ಇದನ್ನು ನೋಡಿ ಬೇಡ ಆಯಿತು. ಇದ್ರಾಗ ಲಾಭನೂ ಏನಿಲ್ಲ.
ಹಾಂ.
ಹೊಳ್ಳಿ ಸಾಲ ಮಾಡ್ಬೇಕು, ಆದ್ರೆ ನಮ್ಗೆ ಲಾಭ ಇಲ್ಲ.
ಹಾಂ, ಬೇರೆಯವ್ರು ಹೇಳ್ತಾರಲ್ಲ, ಅಂದರೆ ಈ ಥರ ಗಾಡಿ ಹೋಲಿಸಿದ್ರೆ ಈ ಕ್ಯಾಂಟ್ರ್ ಬರುತ್ತಲ್ಲ.
ಹಾಂ, ಅವಕ್ಕೆ ಸ್ವಲ್ಪ ಈಗ ಅವಕ್ಕೆ ಮೈಲೇಜ್ ಹೆಚ್ಚೈತಿ, ಅಲ್ಲಿಂದ ಟೋಲ್ ಕಮ್ಮಿ ಇದೆ.
ಹಾಂ. ಟೋಲ್ ಕಮ್ಮಿನಾ ಅದಕ್ಕೆ?
ಹಾಂ, ಅದಕ್ಕೂ ಟೋಲ್ ಕಮ್ಮಿ.
ಹಾಂ, ಇದಕ್ಕೆ ಎಷ್ಟು ಬರುತ್ತೆ?
ಇದಕ್ಕೆ ಈಗ ನೋಡಿರಿ, ಈಗ ಇದು ಇದೇ ಟೋಲಿಗೆ ಈಗ ಮುನ್ನೂರ ಅರವತ್ತೈದು ರೂಪಾಯಿ.
ಹಾಂ.
ಅವಕ್ಕಾದ್ರೆ ಒಂದು ಇನ್ನೂರು ತನಕ ಏನ್ರ ಇರ್ಬೋದು ಅವಕ್ಕೆ.
ಹ್ಞೂ, ಅಷ್ಟು ಡಿಫ್ರೆನ್ಸ್ ಇದೆಯಾ?
ಹಾಂ, ಈಗ ನಾವು ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ನಮ್ಗೆ ಮೂರು ಸಾವಿರ ರೂಪಾಯಿ ಟೋಲ್ ಹೋಗ್ತೈತಿ, ಅವರಿಗೆ ಒಂದೂವರೆ ಸಾವಿರ ಮ್ಯಾಗ ಇದಾಗ್ತೈತಿ.
ಹಾಂ. ಹಾಂ.
ಮತ್ತು ಅವಾಗ ಅವು ಗಾಡಿಗೆ ಅಷ್ಟು ಮೈಲೇಜ್ ಐತೆ ಅವಕ್ಕೆ.
ಹಾಂ.
ಐದು ಆರು ಅಂತಾರೆ, ನಾವೇನು ಓಡಿಸಿಲ್ಲ, ನೋಡಿಲ್ಲ.
ಹ್ಞೂ.
ಆದರೆ ಹೇಳೋದು ಆರು ತನಕ ಮೈಲೇಜ್ ಕೊಡ್ತಾವೆ ಅಂತೇಳಿ.
ಹಾಂ.
ಇವು ನಮ್ಮ ಮೂರುವರೆ ಪೌಣೆ ನಾಲ್ಕು ಮೈಲೇಜ್ ಕೊಡ್ತಾವೆ ಅಷ್ಟೇ.
ಅಷ್ಟೇನಾ? ಹಾಂ, ದೊಡ್ಡ ಗಾಡಿ ಥರ.
ಹಾಂ, ದೊಡ್ಡ ಗಾಡಿ ಸರ್.
ಹಾಂ.
ಅಂದರೆ ಎಲ್ಲ ಹೆವಿ ಸಾಮಾನು ಐತ್ರಲ್ಲ, ದೊಡ್ಡ ಗಾಡಿದು, ಹಾಂ, ಟೌರಸ್ ಗಾಡಿದು ಮಟ್ರಿಯಲ್ ಇದಕ್ಕೆ, ಅದಕ್ಕೆ ಇದಕ್ಕೆ ಸೇಮ್ ಎವ್ರೇಜ್.
ಹಾಂ. ಹಾಂ. ಹಾಂ.
ಆದ್ರೆ ಅವಕ್ಕೆ ಟನ್ನೇಜ್ ಇಪ್ಪ ಹತ್ತೊಂಬತ್ತು ಟನ್ ಕೊಟ್ಟಿದ್ದೈತಿ, ಇವಕ್ಕೆ ಹನ್ನೆರಡು ಟನ್ ಕೊಟ್ಟೈತಿ.
ಹೌದಾ?
ಹ್ಞೂ, ಅಂದ್ರೆ ಗಾಲಿ ಹೆಚ್ಚು, ಹತ್ತು ಗಾಲಿ ಇರಲ್ಲ, ಇವು ಆರು ಗಾಲಿ.
ಅದಕ್ಕೆ ಟನ್ನೇಜ್ ಜಾಸ್ತಿನಾ? ಹಾಂ. ಹಾಂ, ಅಂದರೆ ಟೆನ್ ವೀಲಿಗೆ.
ಟೆನ್ ವೀಲಿಗೆ.
ಹಾಂ.
ಹಾಂ, ಮೈಲೇಜ್ ಎಲ್ಲ ಎರಡು ಸೇಮ.
ಹಾಂ.
ಈ ಗಾಡಿಗೆ ಅಷ್ಟೇ ಮೈಲೇಜ್, ಅದು ಅಷ್ಟೇ ಮಾಡಿ.
ಟೆನ್ ವೀಲಿಗೆ.
ಹ್ಞೂ, ಅಷ್ಟೇ.
ಹಾಂ, ಅಂದರೆ ನೀವು ಡ್ರೈವಿಂಗ್ ಫೀಲ್ಡಲ್ಲಿ ಲಾಂಗ್ ಅಂತಂದರೆ ಎಲ್ಲಿ ಮಟ್ಟ ಹೋಗಿದ್ದೀರಾ?
ನಾವು ಕೇರಳ, ಈ ಕಡೆ ತಮಿಳ್ನಾಡು, ಹೈದ್ರಾಬಾದ, ಈ ಕಡೆ ನಾಗ್ಪುರ, ಹಾಂ, ಇಷ್ಟು.
ಹಾಂ. ಹ್ಞೂ. ಹ್ಞೂ.
ಹಾಂ, ಅಂದರೆ ಜಾಸ್ತಿ ಲಾಂಗ್ ಎಲ್ಲ ಹೋಗಿಲ್ವಾ?
ಇಲ್ಲ ಇಲ್ಲ, ಜಾಸ್ತಿ ಅಂದ್ರೆ ಐದು ನಾಗ್ಪುರ ಆಯ್ತಲ್ಲ ರೀ, ಸಾವಿರ ಹನ್ನೆರಡು ನೂರು ಕಿಲೋಮೀಟ್ರ್.
ಹಾಂ,
ಮತ್ತು ಇದು ಒಂಬೈನೂರು ಕಿಲೋಮೀಟ್ರ್ ಕೇರಳ ಆಗ್ತೈತಿ ಕೊಚ್ಚಿನ್ ಗೋವಾದಿಂದ.
ಎಲ್ಲಿಂದ? ಗೋವಾಯಿಂದ ಹೋಗ್ತಿದ್ರಾ?
ಹಾಂ ಹಾಂ, ನಾಗ್ಪುರ ಗೋವಾದಿಂದ ಒಂದು ಹನ್ನೊಂದು ನೂರು ಕಿಲೋಮೀಟ್ರ್.
ನಾಗ್ಪುರ ಗೋವಾಯಿಂದನೇ ಹೋಗಿದ್ದಾ? ಅಂದರೆ ಎಷ್ಟು ದಿನಕ್ಕೆ ಹೋಗ್ಬಿಡ್ತಿದ್ರಿ?
ಅದು ಹೇಳೋಕ್ಕಾಗೋಲ್ಲ ರೀ.
ಹಾಂ
ಅಲ್ಲಿಗೆ ಹೋಗಾಕ ಒಂದು ಮೂರು ನಾಲ್ಕು ದಿನ ಬೇಕು. ಮತ್ತು ಅಲ್ಲಿ ಲೋಡಿಂಗ್ ಸಿಗ ಖಾಲಿ ಆಗ್ಬೇಕು ಜಲ್ದಿ, ಅಲ್ಲಿಂದ Load ಸಿಗಬೇಕು.
ಹಾಂ,
ಅಲ್ಲಿ ನಾಲ್ಕು ದಿನ ನಿಂದಿರ್ಬೇಕಾಗ್ತೈತಿ.
ಲೋಡಿಂಗ್ ಹೋಗೋ ಟ್ರಾನ್ಸ್ಪೋರ್ಟ್ ಲೋಡಿಗೇನಾ?
ಹಾಂ, ಟ್ರಾನ್ಸ್ಪೋರ್ಟ್.
ಹಾಂ, ಅಂದರೆ ನಿಮ್ಮ ಸ್ವಂತ ರೆಗ್ಯುಲರ್ ಇಲ್ವಾ?
ಇಲ್ಲ ಇಲ್ಲ, ನಮ್ಗೆ ಕೊಡೋದಿಲ್ಲಲ್ಲ ಹಂಗೆ. ನಮ್ಗೆ ಎಲ್ಲಿ Load ಐತಿ ಏನೈತಿ ಅನ್ನೋದು ಕೊಡೋದು ಗೊತ್ತಾಗೋದಿಲ್ಲ, ಅವ್ರು ಕೊಡೋದು ಇಲ್ಲ.
ಹಾಂ
ಟ್ರಾನ್ಸ್ಪೋರ್ಟ್ ಥ್ರೂ ಆದ್ರೂ ನಮ್ಗೆ ಕೊಡೋದು.
ಹಾಂ, ಏನಕ್ಕೆ?
ಅದೇ ಟ್ರಾನ್ಸ್ಪೋ ಕಂಪ್ನಿಯವರು ಟ್ರಾನ್ಸ್ಪೋರ್ಟಿಗೆ ಕೊಡ್ತಾರೆ, ಟ್ರಾನ್ಸ್ಪೋರ್ಟ್ದವ್ರು ನಮ್ಗೆ ಹೇಳ್ತಾರೆ.
ಹಾಂ ಹಾಂ, ನಿಮ್ಮ ಸ್ವಂತ ರೆಗ್ಯುಲರ್ ಆಗಿ ಇರೋದಿಲ್ವಾ?
ಇಲ್ಲ ಇಲ್ಲ ಇಲ್ಲ,
ಟ್ರಾನ್ಸ್ಪೋರ್ಟ್ ಲೋಡಿಗೆ ಒಂದು ಲೋಡಿಗೆ ಹೋದರೆ ಎಷ್ಟು ಕೊಡ್ತಾರೆ ಕಮಿಷನ್?
ಅದು ಕಿಲೋಮೀಟ್ರ್ ಮ್ಯಾಗ ಯಾವ ಅವ್ರದ್ದು ಅಮುಕ್ ಇಷ್ಟು ಐತೆ ಅಂತ ಹೇಳ್ತಾರೆ ಅವ್ರು.
ಹ್ಞೂ
ಟ್ರಾನ್ಸ್ಪೋರ್ಟ್ದವ್ರು ಕಂಪ್ನಿಯವರು ಇಲ್ಲಿ ಅಷ್ಟು ಅವ್ರಿಗೆ ಕೊಟ್ಟಿರ್ತಾರೆ.
ಹ್ಞೂ
ಅವ್ರು ನಮ್ಗೆ ಅದರಿಂದ ನಾ ಅದು ನಿಮ್ಗೆ ಎಷ್ಟು ಐತೆ ಅಂತ ಹೇಳ್ತಾರೆ. ಅದು ಅವ್ರು ಅವ್ರಿಗೆ ಎಷ್ಟು ಕೊಟ್ಟಿರ್ತಾರೆ ಗೊತ್ತಿರೋದಿಲ್ಲ.
ಹ್ಞೂ
ಇವ್ರು ಏನು ಹೇಳ್ತಾರೆ, ಟ್ರಾನ್ಸ್ಪೋರ್ಟ್ದವ್ರು ಎಷ್ಟು ಹೇಳ್ತಾರೆ ಅಷ್ಟು ನಾವು ವರ್ಕೌಟ್ ಆದ್ರೆ ಹೋಗ್ತೇವೆ, ಇಲ್ಲ ಅಂದರೆ ಬೇಡ ಅಂತೇವೆ.
ಹಾಂ ಹಾಂ, ಇವಾಗ ಏನು Load ಮಾಡಿ ಬಂದಿದ್ರಿ?
ಇದು ಬೇರೆ ಐತಿ.
ಅಂದರೆ ಹಾಂ, ಡ್ರಿಂಕ್ಸ್ ಎಲ್ಲಿಂದ ಎಲ್ಲಿಗೆ?
ಡ್ರಿಂಕ್ಸ್. ಗೋವಾದಿಂದ ಬೆಂಗಳೂರು.
ಅಂದರೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಇದು ಏಳ್ನೂರು ಕಿಲೋಮೀಟ್ರ್ ಆಗ್ತೈತಿ.
ಅಂದರೆ ಒಂದಿನಕ್ಕೆ ಹೋಗಿ ಮುಟ್ತೀರಾ?
ಇಲ್ಲ, ಎರಡು ದಿವ್ಸ ಬೇಕು.
ಹಾಂ, ಮತ್ತು ಅಲ್ಲಿಂದ ಏನು Load ಮಾಡ್ತೀರಾ?
ಅಲ್ಲಿಂದ ಮತ್ತೆ ಗೋವಾನ ಬರ್ತೇವೆ.
ಏನು Load ಮಾಡಿ?
ಅಲ್ಲಿ ಏನು ಸಿಗ್ತೈತೆ ಅದು ಅದು ಇದು ಅಂತ ಏನು ಹೇಳೋಕ್ಕಾಗಲ್ಲ.
ಹಾಂ, ಇವಾಗ ನೀವು ರೆಗ್ಯುಲರ್ ಗೋವಾನೇ ಓಡಿಸ್ತಿದ್ದೀರಾ?
ಹೌದು, ಈಗ ಗೋವಾ ಬೆಂಗ್ಳೂರು ಗೋವಾ ಬೆಂಗ್ಳೂರು ಹೋಗ್ತೇವೆ.
ಹಾಂ, ಅಂದರೆ ಬೇರೆ ಲೈನ್ ಅಷ್ಟು ಬಾಡಿಗೆ ಇಲ್ವಾ?
ಈಗ ಬಾಡಿಗೆ ಇಲ್ಲ. ಈಗ ನಮ್ಗೆ ಈಗ ವರ್ಕೌಟ್ ಆಗೋತ್ರಲ್ಲ, ಎಷ್ಟು ನಾವು ದೂರ ಹೋಗ್ತೀವಿ ಅಷ್ಟು ಬಾಡಿಗೆ ಕಡಿಮೆ ಆಗ್ತೈತಿ, ಎಷ್ಟು ಟೋಲ್ ಜಾಸ್ತಿ ಆಗ್ತೈತಿ, ಹಮಾಲಿ ಜಾಸ್ತಿ, ಮತ್ತು ಪೊಲೀಸರದ್ದು ಕಿರಿಕಿರಿ.
ಹಾಂ ಹ್ಞೂ
ಆ ಕಡೆ ಈ ಕಡೆ ಹೋದ್ರೆ ಅವ್ರಿಗೆ ಎಂಟ್ರಿ ಕೊಡುವ, ಇಲ್ಲಿ ಎಂಟ್ರಿ ಇದು ಅಂತ. ಈ ಮಹಾರಾಷ್ಟ್ರದಾಗ ಪೊಲೀಸರದ್ದು ಏನು, ನಮ್ಮ ಕೇರಳ ಒಂದೇ ನಮ್ಗೆ ಪೊಲೀಸರದ್ದು ಕಿರಿಕಿರಿ ಇಲ್ಲ.
ಹ್ಞೂ
ಅವ್ರದ್ದೇನು ಒಂದು ರೂಪಾಯಿ ಎಂಟ್ರಿನೂ ಬಿಡೋದಿಲ್ಲ, ಏನಿಲ್ಲ. ಒಳ್ಳೆಯ ಲೈನ್ ಕೇರಳ.
ಹಾಂ, ಕೇರಳನಾ?
ಕೇರಳ
ಹಾಂ, ಅಂದರೆ ಇವಾಗ ಸ್ವಂತ ಗಾಡಿ ಮಾಡೋರಿಗೆ ಏನಂತೀರಾ?
ಸ್ವಂತ ಗಾಡಿ ಮಾಡಿನೂ ಏನು ಲಾಭ ಅಂತೂ ಇಲ್ಲ. ಒಂದು ದಂಧೆ ಕೈಯಾಗಿರಲಿ ಅಂತ ಮಾಡೋದು, ಆದರೆ ಈ ಗಾಡಿ ದಂಧೆದಾಗ ಲಾಭ ಇಲ್ಲ.
ಹಾಂ ಹಾಂ, ಮೊದಲಿತ್ತಾ?
ಮೊದಲಿತ್ತು, ಈಗ ಒಂದು ಹತ್ತು ವರ್ಷದಿಂದ ಇತ್ತಾಗ ಲಾರಿ ದಂಧೆದಾಗ ಏನೂ ಲಾಭ ಇಲ್ಲ.
ಹಾಂ ಹಾಂ,
ಇದಕ್ಕೆ ಏನಾರು ಬಂದರೆ ಕಡೆಗೆ ಯಾರ್ದಾರ ಕಡೆ ಸ ನಿಮ್ಮಂಥವ್ರ ಕಡೆ ಸಾಲ ತೆಗೆದು ಗಾಡಿ ಕೆಲಸ ಮಾಡಬೇಕು. ದುಡಿದು ಮುಟ್ದು ಅಟ್ರೊಳಗೆ ಮತ್ತೊಂದು ಏನಾರ ಬಂದರೆ ಮತ್ತೆ ಸಾಲ ತೆಗಿಬೇಕು, ಮತ್ತೆ ಗಾಡಿ. ಇದ್ರ ಗಾಡಿ ಒಳಗೆ ಏನು ಲಾಭ ಇಲ್ಲ.
ಏನಕ್ಕೆ ಹಿಂಗಾಯಿತು?
ಅದೇ ಡೀಸೆಲ್ ರೇಟ್ ಹೆಚ್ಚಾಯಿತು, ಟೋಲ್ ವಾಡಾಸಿದು, ಹಮಾಲಿ ವಾಡಾಸಿತು, ಅವ್ರು ಬಾಡಿಗೆ ಹೆಚ್ಚಾಗಿಲ್ಲ, ಟ್ರಾನ್ಸ್ಪೋರ್ಟ್ದವ್ರ ಕಮಿಷನ್ ಹೆಚ್ಚಾಯಿತು, ಪೊಲೀಸ್ ಎಂಟ್ರಿ ಹೆಚ್ಚಾಯಿತು,
ಹ್ಞೂ, ಬಾಡಿಗೆ ಹೆಚ್ಚಾಗಿಲ್ವಾ? ಹಾಂ ಹಾಂ, ಆದರೆ ಬಾಡಿಗೆ ಮಾತ್ರ ಹೆಚ್ಚಾಗಿಲ್ಲ, ಏನಕ್ಕೆ?
ಬಾಡಿಗೆ ಮಾತ್ರ ಹೆಚ್ಚಾಗಿಲ್ಲ. ಅದು ಕ ಏನು ಕಂಪ್ನಿಯವ್ರಿಗೆ ಗೊತ್ತು, ಈಗ ನಮಗೇನು ಗೊತ್ತು.
ಹಾಂ,
ಒಟ್ಟು ಬಾಡಿಗೆ ಹೆಚ್ಚು ಮಾಡಿಲ್ಲ ಕಂಪ್ನಿಯವ್ರು.
ಆದರೆ ತುಂಬೋರು ನೀವಲ್ಲ.
ತುಂಬ ಗಾಡಿ ನಿಲ್ಲಿಸ್ಬೇಕಾಗ್ತೈತಿ.
ಹಾಂ
ಅವ್ರ ಬಾಡಿಗೆ ಹೆಚ್ಚು ಇಲ್ಲ, ಇನ್ನೊಬ್ಬ ಹೋಗ್ತಾನಲ್ಲ ಅಂತಾರೆ. ಈ ಕ್ಯಾಂಟರ್ಗಳು ಹೊಂಟಿದವು, ಅವ್ರಿಗೆ ವರ್ಕೌಟ್ ಆಗ್ತೈತಿ, ನಮ್ಗೆ ಈ ಗಾಡಿಗೆ ವರ್ಕೌಟ್ ಆಗೋದಿಲ್ಲ.
ಹಾಂ, ಈ ಗಾಡಿ ಒನ್ ಟ್ರಿಪ್ ಹೋಗಿದ್ರೆ ಎಷ್ಟು ಪ್ರಾಫಿಟ್ ಮಾಡ್ತಾರಾ?
ಏನಿಲ್ಲ, ಭಾಳ ಆದ್ರೆ ಈಗ ಬೆಂಗ್ಳೂರು ಹೋಗಿ ಬರ್ಬೇಕಾದ್ರೆ ಒಂದು ಹೋಗ್ಬೇಕಾದ್ರೆ ಒಂದು ಐದು ಸಾವಿರ ರೂಪಾಯಿ ಉಳಿಬೇಕಾದ್ರೆ ರಗಡ್ ಐತಿ ಎಲ್ಲ.
ಅಷ್ಟೇನಾ?
ಹಾಂ, ಐದು ಸಾವಿರ ರೂಪಾಯಿ.
ಹಾಂ, ಅದೇ ಕ್ಯಾಂಟ್ರಿಗೆ
ಆ ಕಡೆಯಿಂದ ಬರಬೇಕಾದ್ರೆ ಅದ್ರ ಡೀಸೆಲ್ಗೆ, ಟೋಲ್ಗೆ, ಅವ್ರ ಕಮಿಷನ್ಗೆ ಲೆವಲ್.
ಹ್ಞೂ, ಒಂದು ಐದು ಸಾವಿರ ಉಳಿಯತ್ತಾ?
ಅಷ್ಟು ಅಷ್ಟು.
ಹಾಂ, ತಿಂಗಳಿಗೆ ಎಷ್ಟು ಟ್ರಿಪ್ ಮಾಡ್ತೀರಾ?
ತಿಂಗ್ಳಿಗೆ ಒಂದು ಎರಡು ಮೂರು ಆಗ್ತೈತಿ ಅಷ್ಟೆ.
ಹಾಂ, ಅಷ್ಟೇ.
ಹ್ಞೂ, ಒಂದು ಲೈ ತಿಂಗಳಿಗೆ ಭಾಳ ಆದ್ರೆ ಒಂದು ಎಲ್ಲ ಕೂಡಿ ಒಂದು ಆ ಕಡೆಯಿಂದ ಈ ಕಡೆಯಿಂದ ಕೂಡಿ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಆಗ್ತೈತಿ ಒಂದು ಗಾಡಿಗೆ.
ಜಾಸ್ತಿ ಅಂದರೆ ಎಷ್ಟಾಗುತ್ತೆ? ಹ್ಞೂ, ಹಾಂ, ಒಂದು ಗಾಡಿಯಿಂದ.
ಇ ಎಮ್ I ಈ ಗಾಡಿ ಕಟ್ಟಕ್ಕೆ ಆಗ್ತಾಯಿಲ್ಲ, ಇ ಎಮ್ I ಕಟ್ಟಕ್ಕೆ ಆಗ್ತಾಯಿಲ್ಲ.
ಹಾಂ ಹಾಂ ಹಾಂ, ಆದರೂ ಎರಡನೇ ಗಾಡಿ ಮಾಡಿದ್ರು.
ಅದೇ ಈಗ ಲೋನ್ ಕೊಟ್ಟಿದಾರು, ತೊಗೊಂಡಿದ್ದೇವೆ, ಈಗ ಅದ್ರ ಕಂತು ಕಟ್ಟ. ಈಗ ಆ್ಯಕ್ಚುಲಿ ಡ್ರೈವಿಂಗ್ ಮಾಡೋದು ಎಲ್ಲದು ಒಳ್ಳೆಯದು.
ಹ್ಞೂ
ಡ್ರೈವಿಂಗ್ದಾಗ ಏನೂ ಚೆನ್ನಾಗಿಲ್ಲ ಈಗ.
ಹ್ಞೂ
ಈ ಡ್ರೈವಿಂಗ್ ದಂಧೆ ಬಿಟ್ಟು ಬೇರೆ ಯಾವ್ದಾರು ಕೆಲಸ ಮಾಡಿದ್ರೆ ಒಳ್ಳೆಯದು. ಈ ಡ್ರೈವಿಂಗ್ದಾಗ ಏನು ಲಾಭ ಇಲ್ಲ. ನಲ್ವತ್ತು ಸಾವಿರ ರೂಪಾಯಿ ಬರ್ತೈತಿ.
ಅಂದರೆ ಇದಕ್ಕೆ ಕ್ಯಾಂಟ್ರಿಗೆ ಸೇಮ್ ಬರುತ್ತಾ?
ಹಾಂ, ಅಷ್ಟೇ ಒಂದು ಸ್ವಲ್ಪ ಕಡಿಮೆ.
ಹಾಂ.
ಹೊಸ ಗಾಡಿ ಇದ್ರೆ ಜಾಸ್ತಿ ಬರ್ತೈತಿ.
ಹ್ಞೂ,
ಅಷ್ಟು ಮೂವತ್ತೈದು ನಲ್ವತ್ತು ಹಿಂಗೆಲ್ಲ ಬರ್ತೈತಿ.
ಅಷ್ಟೇ.
ಅವ್ಕೆ ಹಾಂ ಅವ್ಕರ್ದು ಚೆಸ್ ಚೆಸ್ ಅದು ಇದು ಎಲ್ಲ ಇದ್ರ ಮ್ಯಾಗ ಇರ್ತೈತಿ, ಮಾಡಲ್ ಮ್ಯಾಗ ಅದ್ರ ಮ್ಯಾಗ ಇರ್ತೈತಿ.
ಹಾಂ ಹಾಂ
ಈಗ ನಮ್ಗೆ ನಲ್ವತ್ತು ಸಾವಿರ ಬರ್ತೈತಿ ಎರಡು ಗಾಡಿಗೆ.
ಹಾಂ ಹಾಂ, ಟ್ಯಾಕ್ಸ್ ಎಷ್ಟು ಬರುತ್ತೆ?
ಅದಕ್ಕೆ ನಲ್ವತ್ತು, ಇದಕ್ಕೆ ನಲ್ವತ್ತು. ಟ್ಯಾಕ್ಸ ಮೂವತ್ತಾರು ಬ ಚಿಲ್ಲರೆ ಬರ್ತೈತಿ. ಟ್ಯಾಕ್ಸ, ಇನ್ಸೂರೆನ್ಸ, ಪಾಸಿಂಗ ಹೀಗೆಲ್ಲ ಕ ಫೀ ತುಂಬಬೇಕು. ಮೇಂಟೆನೆನ್ಸ್ ಹೆಚ್ಚ ಈಗ ಟೈಮ್ ಟು ಟೈಮ್ ಹಾಫ್ ಗ್ರೀಸಿಂಗ್ ಮಾಡಬೇಕು.
ಹಾಂ, ಜಾಸ್ತಿ ಮೇಂಟೆನೆನ್ಸ್ ಇಲ್ವಾ?
ಏ ಮೇಂಟೆನೆನ್ಸ್ನು ಐತಿ, ಏನಕ್ಕೇನಾರ ಬರ್ತಾವೆ, ಅದು ಹೇಳೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಮೇಂಟೆನೆನ್ಸ್ ಏನು ಯಾವ ಸಾಮಾನು ಯಾವಾಗ ಏನು ಹೋಗ್ತೈತೆ ಅನ್ನೋದು ಗೊತ್ತಾಗೋದಿಲ್ಲ.
ಹ್ಞೂ
ಡೈನಮಾಗಿ ಫೇಲ್ ಆಗ್ತಾವೆ, ಸ್ಟಾರ್ಟ್ರ್ ಫೇಲ್ ಆಗ್ತೈತಿ. ಅದು ಎಲ್ಲಿ ಯಾವಾಗ ಆದಾಗ್ನೂ ಗೊತ್ತಾಗೋದು.
ಹಾಂ, ಇದೆಯಲ್ಲ ಎಸ್ ಗಾಡಿ.
ಮೇಂಟೆನೆನ್ಸ್ನು ಭಾಳ ಬರ್ತೈತಿ. ಹಾಂ, ಎಸ್ ಗಾಡಿ.
ಹ್ಞೂ, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ?
ಅದಕ್ಕೆ ಇದಕ್ಕೆ ಅಂದ್ರೆ ಅದು ಚೆಸ್ ಕಮ್ಮಿ.
ಹಾಂ
ಒಂದು ಇದು ಎಲ್ ಪಿ ಒಳಗಡೆ ಚೆಸ್ ಒಂದಿಟ್ಟು ಲಾಂಗ್ ಐತಿ, ಅದು ಅದು ಕಡಿಮೆ ಐತಿ.
ಹಾಂ
ಅದ್ರ ಸಂಬಂಧ ಈಗ ಜಾಸ್ತಿ Load ಕೊಡೋದು ಎಲ್ ಪಿಗೆ.
ಹ್ಞೂ
ಟಾ ಎಸ್ ಗಾಡಿಗೆ ಇಟ್ಕೊಂಡು ಲೋಕಲ್ದಲ್ಲಿ ಎಸ್ ಗಾಡಿ ನಡಿತೈತಿ.
ಹಾಂ.
ಲೈನ್ ಮ್ಯಾಗ ಅಂದರೆ ಎಸ್.